ಚಿಕನ್ ಕೊತ್ತು ಪರೋಟ. ஆமா, அங்க திருச்செந்தூர்ல ஃபேமஸ், தூத்துக்குடி ஃபுல்லாமே.
ಇದು ಎಗ್ ಕೊತ್ತು ಪರೋಟ ಅಂತ ಸ್ವೀಟ್ ಟೇಸ್ಟ್ ಮಾಡ್ತಾ ಇದ್ದೇನೆ. ತಿರುನಲ್ವೇಲಿ ಹಲ್ವಾ, ಏನ ಚಿಲ್ಲಿ ಫ್ಲೇವರ್ ಇದೆ ಅದು ಮೂಗಿನ ಮೇಲೆ ಬರ್ತಾ ಇದೆ. ತುಂಬಾ ಚೆನ್ನಾಗಿದೆ. ಗೋಬಿ ಚಿಲ್ಲಿ ಹಾಲಿಂದ ಮಾಡಿರುವಂತದ್ದು, ಸ್ವೀಟ್ ಆಗಿದೆ, ಗುಲಾಬ್ ಜಾಮೂನ್ ತರ ಇದೆ. ಟೇಸ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಂಗಳೂರಲ್ಲಿ ನಡೀತಾ ಇರುವಂತಹ ಸ್ಟ್ರೀಟ್ ಫುಡ್ ಫಿಯೆಸ್ಟಾಗೆ ನಾನಿವತ್ತು ಬಂದಿದ್ದೇನೆ. ಕಳೆದ ಬಾರಿ ಭಾರಿ ಜನಮನ್ನಣೆಗೆ ಪಾತ್ರವಾಗಿದ್ದಂತಹ ಈ ಆಹಾರ ಮೇಳ ಈ ಬಾರಿ 150ಕ್ಕೂ ಹೆಚ್ಚು ಮಳಿಗೆಗಳನ್ನು ಹೊಂದಿದೆ. ಜನವರಿ 24ರಿಂದ 28ರವರೆಗೆ ನಡೆಯುವ ಈ ಆಹಾರ ಮೇಳದಲ್ಲಿ ತಮ್ಮ ಇಚ್ಛೆಯ ಆಹಾರ ಸವಿಯಲು ಸಾವಿರಾರು ಜನ ಇಲ್ಲಿಗೆ ಬರ್ತಾ ಇದ್ದಾರೆ. ಈ ಬಾರಿ ಇಲ್ಲಿ ಏನೆಲ್ಲ ವಿಶೇಷ ಆಹಾರಗಳಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
எல்லாரும் நல்லா இருக்குங்க, இந்த மாதிரி கிடைக்க மாட்டேங்குது அப்படின்ட்டு. இந்த கொத்து பரோட்டாலாம் இங்கே கிடையாது. வெங்காயம், தக்காளி, கருவேப்பிலை, பரோட்டா, முட்டை, சிக்கன், சால்னா கடைசியில். ஆமாம்.
ಸ್ಪೆಷಾಲಿಟಿ ಕೊತ್ತು ಪರೋಟ ಸರ್. ನಾವು ಶೆಫ್ನ ತಮಿಳ್ನಾಡಿಂದ ಕರೆಸಿರೋದು. ಲೈಕ್ ನೀವು ಅವ್ರನ್ನ ನೋಡ್ತಿರ್ಬೋದು ಎಷ್ಟು ಎಕ್ಸ್ಪರ್ಟ್ ಇಂದ ಮಾಡ್ತಿದ್ದಾರೆ ಅಂತ. ಕೊತ್ತು ಪರೋಟ ಅಂದ್ರೆ ಅಲ್ಲಿದ್ದು ಸ್ಪೆಷಲ್ ಫುಡ್.
ಕೊತ್ತು ಪರೋಟ ಅದು ಮೆಡ್ರಾಸ್ ಸ್ಟೈಲ್ ಇದುಂಟು, ಅದು ಚೆನ್ನಾಗಿದೆ.
ತಮಿಳ್ನಾಡು ಸ್ಟೈಲು ಕೊತ್ತು ಪರೋಟ ಇತ್ತು, ಅದು ಟೇಸ್ಟ್ ಚೆನ್ನಾಗಿತ್ತು.
Quality of food is very good. The way they treat the customers is very good. We didn't have to stay in line much, and online payment is very, very useful.
Egg kottu paratha ಉಂಟು, ಚಿಕನ್ ಕೊತ್ತು ಪರೋಟ ಉಂಟು. ಇದರಲ್ಲಿ ಆನಿಯನ್, ಟೊಮೆಟೊ, ಕರಿ ಲೀವ್ಸ್ ಫಸ್ಟಿಗೆ ಹಾಕಿ ಫ್ರೈ ಮಾಡ್ತಾರೆ. ಅದಕ್ಕೆ ಪರೋಟಾನ ಕಟ್ ಕಟ್ ಮಾಡಿ ಹಾಕ್ತಾರೆ. ಪ್ಲಸ್ ಅದಕ್ಕೆ ಚಿಕನ್ ಮತ್ತೆ ಎಗ್ ಅನ್ನ ಮಿಕ್ಸ್ ಮಾಡ್ತಾರೆ. ಸೊ ಚಿಕನ್ ಬೇಡದಿರೋರಿಗೆ ಖಾಲಿ ಎಗ್ ಕೊಡ್ತೇವೆ.
बहुत अच्छा है, वो एनवायरनमेंट भी अच्छा है, लोग भी अच्छा है, इतना क्लीन रख रहे हैं, इतना गंदगी नहीं मचा रहे, अच्छा लग रहा है। चिकन नगेट्स ट्राई किया, फिर मोमोज ट्राई किया, ये लिया है।
ನಾವಿದು ಕೊಂಕಣಿ ಫಿಶ್ ಫುಡ್ ಅಂತ ಮಾಡಿದ್ದೇವೆ, ಎಲ್ಲ ಹೋಮ್ ಮೇಡ್. ಸೊ ನಾವು ಫ್ಯಾಮಿಲಿ ಮನೆಯಲ್ಲೇ ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಕೊಂಕಣಿ ನಿಮ್ಮದು ಬೂತಾಯಿ ಹಿಂಗೌದ ಅಂತ, ಬೂತಾಯಿ ಪಣ್ಣ ಉಪ್ಕರಿ, ಅಲ್ಲೆ ಪಿಯಾವ್ ಅಂತ, ಇದು ಕೊಂಕಣಿ ಸ್ಟೈಲಲ್ಲೇ ಉಂಟು. ಓಕೆ, ಸೊ ಫಿಶ್ ಫ್ರೈಯಲ್ಲಿ ನಿಮಗೆ ಅಂಜಲ್ ಉಂಟು, ವೆರೈಟೀಸ್ ಆಫ್ ಸೈಜಸ್ ಉಂಟು, ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ರೇಟ್ ವೈಸ್. ಅಂಜಲ್ ಉಂಟು, ಕೊಡ್ಡಾಯಿ ಉಂಟು, ಬೂತಾಯಿ ಉಂಟು, ಬೊಳಂಜಿರು ಉಂಟು, ಈ ಥರ ಪ್ರಾನ್ಸ್ ಉಂಟು. ಹೌದು, ಪ್ರಾನ್ಸ್ ಮತ್ತು ಪ್ರಾನ್ಸ್ ಬೊಂಡಸ್ ಗೀ ರೋಸ್ಟ್ ಉಂಟು.
No, we have come last time also. All the days we have come. Now yesterday also I came. Today with family came. Tomorrow will again we come.
So ಎಂಕಲ್ನ shop the ಪುದರ್ just chilli. So Chinese item the ಪೂರ ಮುಲ್ಪ ಉಂಡು. ಸ್ಪೈಸಿ ಐಟಮ್ ಐತಂಡ ಮುಲ್ಪ ಬರೋಡು. ಎಂಕಲ್ನ ಅಲ್ಪ ಉಂಡು ಲಾಲಿಪಾಪ್ ಉಂಡು, Schezwan, chicken chilli, gobi, soybean chilli. So you have to come for Just Chilli. Our shop number is MG 35. Customers ನ ಫೀಡ್ಬ್ಯಾಕ್ ಪೂರ ಎಡ್ಡೆ ಉಂಡು. ಸ್ಪೈಸಿ ಐಟಮ್ಗೂ ಮುಲ್ಪನೆ ಪೂರ ಬರೋಂದಿಲ್ಲ. ದಾಪಂಡ ಚೈನೀಸ್ ಐರ್ ಬಾರಿ ಕಮ್ಮಿ ಬಂದು ಮುಲ್ಪ. ಅಂದೊಂದು ಫ್ಯಾಮಿಲಿ ಗ್ರೌಂಡ್ ಬಿಸ್ನೆಸ್ ಬಂತು ಅಂದಾದ.
ಸಪೋರ್ಟ್ ಮಸ್ತ್ ಏಪಲ ಫ್ಯಾಮಿಲಿ ಒಟ್ಟಿಗೆ ಸಪೋರ್ಟ್ ಮನ್ಪುನ ಬಾರಿ ಎಡ್ಡೆನ ಆಪುಂಡತೆ ಅಂಚ.
ನಮ್ಮ ಸ್ಟಾಲ್ ಹೆಸರು the daily squeeze ಅಂತ, ಬೈ ಋತ್ವೀಸ್ ಕಿಚನ್. ನಮ್ಮಲ್ಲಿ ಮೇಜರ್ಲಿ ನಿಮಗೆ ಡೋನಟ್ಸ್ ಸಿಗ್ತದೆ. ಡೋನಟ್ಸ್ ಉಂಟು, ಚಾಕೊಲಾವಾ ಕೇಕ್ ಉಂಟು, ನಿಮಗೆ ಇದುಂಟು ಯಾವುದು ಗುಲಾಬ್ ಜಾಮೂನು, ರಸ್ಮಲೈ, ಕ್ಯಾರಮಲ್ ಪುಡ್ಡಿಂಗ್ ಇದೆ. ಮತ್ತು choco lava cake with ice cream ಸಿಗ್ತದೆ ನಿಮಗೆ. ವಿತ್ ಐಸ್ ಕ್ರೀಮ್ ಯಾವ ಫ್ಲೇವರ್ಸ್ ಕಾಂಬಿನೇಷನ್ ಸಿಗ್ತದೆ. Then cup cakes ಇದೆ, ರೆಡ್ ವೆಲ್ವೆಟ್ ಇದೆ, ಚಾಕ್ಲೇಟ್ ಇದೆ, ಮತ್ತು ನಿಮಗೆ ಫ್ರೆಶ್ ಫ್ರೂಟ್ ಇದೆ, cut fruits. Then coming to liquids, basically ನಿಮಗೆ ಮೊಜಿಟೋಸ್ ಇದೆ, ಫ್ರೆಶ್ ಫ್ರೂಟ್ ಜ್ಯೂಸಸ್ ಇದೆ. ಆಮೇಲೆ ಬ್ಯಾಂಗ್ಳೂರ್ದು ಸ್ಪೆಷಲ್ ಒಂದು ಪುದೀನಾ ಜ್ಯೂಸ್ ಒಂದು ಮಾಡ್ತಾ ಇದ್ದೇವೆ.
ಸೊ ಇದು ಹಲ್ವಾ ನೀವು ನೋಡ್ಬೋದು. ಇದು ತಿರುನಲ್ವೇಲಿಯಿಂದ ನಾವು ಇಲ್ಲಿಗೆ ಇದು ಸ್ಪೆಷಲ್ ಹಲ್ವಾ ಅಂಡ್ ಇಂಡಿಯಾದಲ್ಲಿ ಬೆಸ್ಟ್ ಹಲ್ವಾ ಅಂತ ಸರ್ಟಿಫೈ ಆಗಿದೆ. ಇದರಲ್ಲಿ ಎಂತ ಆರ್ಟಿಫಿಷಿಯಲ್ ಅಂತ ಅವ್ರು ಯೂಸ್ ಮಾಡೋದಿಲ್ಲ. ಲೈಕ್ ವೀಟ್ ಮತ್ತೆ ghee, jaggery and dry fruits ಇಷ್ಟನ್ನ ಅವರೇ ಮಾಡಿ ಇಲ್ಲಿ ಅಂದ್ರೆ ನಾವೆಲ್ಲ ಆರ್ಡರ್ ಮಾಡಿ ತರಿಸಿದ್ದೇವೆ. ಲೈಕ್ ಹಲ್ವಾ ಯೂಶಲಿ ಸ್ವೀಟ್ಸ್ ಎಲ್ಲ ತುಂಬಾ ಜನಕ್ಕೆ ಇಷ್ಟ ಆಗೋದಿಲ್ಲ, ಬಟ್ ಇದೊಂದು ಡಿಫ್ರೆಂಟ್. ಯಾಕಂದ್ರೆ ಇದು ತಿಂದವ್ರು ಕೂಡ ನಮಗೆ ರಿಟರ್ನ್ ಬಂದು ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ. ಮತ್ತು.